ಕಣ್ಣಿಗೆ ಕಾಣಿಸದ ಆತ್ಮಕ್ಕೆ ಸಾವಿಲ್ಲ. ನಮ್ಮ ಜನ್ಮಕ್ಕೆ ಈ ಜನ್ಮದ ಅರಿವು ಮಾತ್ರನೇ ಇರೋದು. ಆತ್ಮಕ್ಕೆ ಹಿಂದಿನ ಜನ್ಮಗಳ ಅರಿವಿದೆ. ಆ ಅರಿವಿನಿಂದ ದೇಹದಲ್ಲಿ ಉದ್ಭವಿಸೋ ಅಥವಾ ಮನಸ್ಸಿನಲ್ಲಿ ಉದ್ಭವಿಸೋ ನೋವನ್ನ, ಕಾಯಿಲೆಗಳನ್ನ ನಿವಾರಿಸ್ಕೊಳ್ಬಹುದು. ಹಿಂದಿನ ಜನ್ಮದ ರಹಸ್ಯಗಳನ್ನ ತಿಳ್ಕೋಬಹುದು. ಸಮಸ್ಯೆಗೆ ಕಾರಣ ಏನು ಅಂತ ತಿಳಿದಾಗ ಅದರಿಂದ ಮುಕ್ತವಾಗೋದು ಸುಲಭದ ಸಂಗತಿ. ಎಲ್ಲರಿಗೂ ಒಂದು ಸಮಸ್ಯೆ ಇರಲ್ಲ, ಹತ್ತಾರು ಸಮಸ್ಯೆ ಇರುತ್ತೆ. ಹಾಗಾದ್ರೆ ಆ ಹತ್ತಾರು ಸಮಸ್ಯೆಗಳಿಗೂ ಬಂದು ಪಾಸ್ಟ್ ಲೈಫ್ಗೆ ಪ್ರತಿ ಸತಿನೂ ಹೋಗ್ತಾ ಇರ್ಬೇಕಾ ಅವರು, ಅಥವಾ ಒಂದು ಸಮಸ್ಯೆಗೆ ಒಂದ್ಸತಿ ಮಾತ್ರ ಬಂದು ಅದಕ್ಕೆ ಆನ್ಸರ್ ಕಂಡು ಹಿಡ್ಕೋಬಹುದಾ?
ಕೆಲವು ಸಮಸ್ಯೆಗಳಿಗೆ ನಾವು ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಮಾಡೋ ಅವಶ್ಯಕತೆನೂ ಇಲ್ಲ.
ಓಕೆ.
ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರತಿದಿನ ಇದ್ದೇ ಇರುತ್ತೆ.
ಹ್ಮ್
ಕೆಲವು ದೀರ್ಘಕಾಲದಿಂದ ಕಾಡ್ತಾ ಇರುತ್ತೆ.
ಹ್ಮ್
ನಾವು ಎಷ್ಟೇ ಅದಕ್ಕೆ ಪರಿಹಾರ ಮಾಡಿದ್ರೂ ಅದು ಸಾಲ್ವ್ ಆಗ್ತಾ ಇರಲ್ಲ.
ಹ್ಮ್
ಆ ನೋವು ನಾವು ತಡ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ.
ಹ್ಮ್
ಅದು ಕೆಲವು ಸಲ ಸಂಬಂಧಗಳಲ್ಲಿ ಬಿರುಕಿರ್ಬೋದು, ವಿನಾಕಾರಣ ದ್ವೇಷ ಸಾಧಿಸೋದಿರ್ಬೋದು, ಇಲ್ಲ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ, ಏನೋ ಒಂದು ತೊಂದರೆ, ಏನೋ ಒಂದು ಖರ್ಚು ರಿಪೀಟೆಡಾಗಿ, ಇಲ್ಲ ಹೆಲ್ತ್ ಇಶ್ಯೂಸು, ಈ ಥರ ಅನ್ರಿಸಾಲ್ವ್ಡ್ ಇಶ್ಯೂಸ್ ಅಂತೀವಿ, ಪರಿಹಾರ ಕಂಡುಕೊಳ್ಳೋಕ್ಕಾಗದೇ ಇರೋವಂಥ ತೊಂದರೆಗಳು, ಅಂಥವಕ್ಕೆ ಮಾತ್ರ ಪಾಸ್ಟ್ ಲೈಫ್ ರಿಗ್ರೆಷನ್ ಸೂಕ್ತ ಬೇಕಾಗಿರೋದು.
ಹ್ಮ್ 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 ಓಕೆ. ಹ್ಮ್ ನಿಮ್ಮಲ್ಲಿ ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನವರೆಗೂ ಬಂದಿರೋರು ಇದ್ದಾರೆ?
ನಾವು ಎಂಟು ವರ್ಷದ ಮಗುವಿಂದ ಎಪ್ಪತ್ತು ವರ್ಷದ ವಯಸ್ಸಾದವ್ರವರೆಗೂ ಈ ಸೆಷನ್ಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ನಾವು ಹೇಳೋ ಭಾಷೆ ಅವ್ರಿಗೆ ಅರ್ಥ ಆಗಬೇಕಷ್ಟೆ.
ಎಂಟು ವರ್ಷದ ಮಗು ಅಂದ್ರೆ ಅವ್ನಿಗೆ ಹೆಂಗ್ ಗೊತ್ತಾಗುತ್ತೆ ಹೌದು, ಅಥವಾ ಯಾರು ಹೇಳ್ತಾರೆ ಅವನ್ನ ಹೆಂಗ್ ಕರ್ಕೊಂಡ್ ಬರ್ತಾರೆ ಇಲ್ಲಿಗೆ, ಹೌದು ನಿನ್ ಪಾಸ್ಟ್ ಲೈಫ್ಗೆ ನೀನು ಹೋದ್ರೆ ನಿನಗೆ ಇದಕ್ಕೊಂದು ಆನ್ಸರ್ ಸಿಗಬಹುದು ಅಂತ ಹೇಗೆ ಅವ್ನು ಏನು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ನಿಮ್ಗೆ, ಹೇಗೆ ಅದನ್ನ ಉತ್ತರ ಕೊಡ್ ಕೊಡ್ತಾ ಹೋಗ್ತಾನೆ ಅವನು?
ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಇದು ಇನ್ನೂ ತುಂಬ ಈಸಿ ಇದು.
ಹಾ
ಯಾಕೆಂದರೆ ಅವ್ರಿಗೆ ದೊಡ್ಡವ್ರಿಗಿರುವಷ್ಟು ಕಮಿಟ್ಮೆಂಟ್ಸ್ ಇರಲ್ಲ, ಅವ್ರು ತುಂಬ ಈಸಿಯಾಗಿ ರಿಲ್ಯಾಕ್ಸ್ ಆಗ್ತಾರೆ.
ಹಾ ಹ್ಮ್
ಸೊ ಸುಪ್ತ ಮನಸ್ಸಿನಲ್ಲಿರೋದು ಆಟೋಮೆಟಿಕ್ಕಾಗಿ ಎಲ್ಲ ಬರುತ್ತೆ.
ಹ್ಮ್
ಸೊ ಯಾರು ಏನು ಎಕ್ಸ್ಪೆಕ್ಟೇ ಮಾಡಬೇಕಾಗಿಲ್ಲ.
ಹ್ಮ್
ಆ ಅರಪ್ರಜ್ಞಾವಸ್ಥೆಗೆ ಹೋದಾಗ ನಾವು ಏನು ಸಜೆಷನ್ಸ್ ಕೊಡ್ತೀವಿ, ಏನು ಪ್ರಶ್ನೆ ಕೇಳ್ತೀವಿ, ಅದಕ್ಕೆ ಆಟೋಮೆಟಿಕ್ಕಾಗಿ ಅವ್ರ ಸುಪ್ತ ಮನಸ್ಸಿಂದ ಎಲ್ಲ ಆನ್ಸರ್ಸ್ ಆಚೆ ಬರುತ್ತೆ.
ಹ್ಮ್ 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 ಅಂದ್ರೆ ಒಂದೇ ಸತಿಗೆ ಪಾಸ್ಟ್ ಲೈಫ್ ಹೋಗಿ ಎಲ್ಲ ಉತ್ತರನೂ ಕೊಟ್ಬಿಡ್ತಾರಾ, ಅಥವಾ ಎರಡು ಮೂರು ಸತಿ ಬಂದು ಹೋಗಿ ಆದ್ರೂ ಬರ್ದೇನೆ ಇರೋರು?
ಇದು ಜನ್ರಲಾಗಿ ಹೆಂಗಾಗುತ್ತೆ ಅಂದರೆ, ಇವಾಗ ನೀವು ಒಂದು ಮಗುನ ಸ್ಕೂಲಿಗೆ ಸೇರಿಸ್ತೀರ, ಕೆಲವು ಮಕ್ಕಳು ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಗ್ತಾರೆ, ಕೆಲವು ಮಕ್ಕಳು ಎರಡು ಮೂರು ಸಲ ಬರಿಬೇಕಾಗತ್ತೆ, ಇನ್ನು ಕೆಲವ್ರು ಇನ್ನೂ ಹೆಚ್ಚಿನ ಸಲ ಬರಿಬೇಕಾಗತ್ತೆ.
ಹ್ಮ್ ಹ್ಮ್
ಅದೇ ಥರ ಒಬ್ಬೊಬ್ಬರ subconscious ಮೈಂಡು ಒಂದೊಂದು ಸ್ಟೇಟಲ್ಲಿರುತ್ತೆ.
ಹ್ಮ್
ಕೆಲವರು ಮೊದಲನೇ ಸೆಷನ್ನಲ್ಲೇ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಗೆ ಚೆನ್ನಾಗಿ ಸ್ಪಂದಿಸ್ತಾರೆ, ಮೂಲಕ್ಕೆ ಹೋಗ್ತಾರೆ, ನೋಡ್ತಾರೆ, ಹೀಲ್ ಮಾಡ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಒಂದೋ ಎರಡು ಸೆಷನ್ ಜಾಸ್ತಿನೂ ಬೇಕಾಗ್ಬೋದು.
ಹ್ಮ್ ಇನ್ನೊಂದು ಸೆಟ್ ಆಫ್ ಎಕ್ಸಾಂಪಲ್ ಕೊಡೋದಾದ್ರೆ, ಒಂದು ಸ್ಟ್ರಾಂಗ್ ಆಗಿ ಇಂಥವ್ರು ಬಂದಿದ್ರು, ಈ ಥರ ಒಂದು healing ಥೆರಪಿ ಆಯಿತು, ಅವ್ರಿಗೆ ಇವತ್ತು ತುಂಬ ಚೆನ್ನಾಗಿದ್ದಾರೆ ಅನ್ನೋ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಹೇಳಿ, ನಿಮ್ಮ ಕ್ಲೈಂಟ್ ಜೊತೆ ಇರೋ ಯಾವ್ದಾದ್ರು ಒಂದು ಎಕ್ಸ್ಪೀರಿಯನ್ಸ್.
ನೋಡಿ, ತಂದೆ ಮತ್ತು ಮಗನ ಮಧ್ಯೆ ಇದ್ದಂಥ ದ್ವೇಷಕ್ಕೆ ಕಾರಣ ಏನು ಅಂತ ತಿಳ್ಕೊಬೇಕಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಮಗನಿಗೆ ಒಂದು ಸೆಷನ್ ಮಾಡಿದಾಗ ಅವನು ಒಂದು ರಾಜರ ಕಾಲಕ್ಕೆ ಹೋಗ್ತಾನೆ.
ಹ್ಮ್
ಅಲ್ಲಿ ಒಬ್ಬ ಸೈನ್ಯಾಧಿಕಾರಿ ಆಗಿರ್ತಾನೆ.
ಹ್ಮ್
ಅವನಿಗೆ ಅವರ ಮಂತ್ರಿ ವಿಷ ಕೊಟ್ಟು ಸಾಯಿಸ್ತಾರೆ.
ಹ್ಮ್
ಕಾರಣ ಏನು ಅಂದರೆ ಇವನ ಒಂದು ಪೊಸಿಷನ್ನು ಅವ್ರ ಮಗನಿಗೆ ಕೊಡೋಕ್ಕೆ.
ಓಕೆ.
ಹಾಗಾಗಿ ಆ ದ್ವೇಷ ಅಲ್ಲಿಂದ ಅವರಿಬ್ಬರ ನಡುವೆ ಶುರುವಾಗಿರುತ್ತೆ.
ಹ್ಮ್ ಹ್ಮ್
ಆಗ ಅವರಲ್ಲಿ ನೋಡಿದಾಗ ಅವರ ಆ ಮಂತ್ರಿ ಯಾರು, ಈ ಲೈ ಈ ಜನ್ಮದಲ್ಲಿ ಅವ್ರು ಇದ್ದಾರಾ ಇಲ್ವಾ ಅಂತ ಗುರುತಿಸೋಕೆ ಕೇಳಿದಾಗ ಅವರು ಆ ಮಂತ್ರಿಯ ಕಣ್ಣಲ್ಲಿ ಆ ಮುಖದಲ್ಲಿ ನೋಡಿದಾಗ ಇವರಿಗೆ ಗೊತ್ತಾಗುತ್ತೆ ಅವರೇ ಈ ಜನ್ಮದಲ್ಲಿ ನಮ್ಮ ತಂದೆ.
ಹ್ಮ್ ಹ್ಮ್
ಅದಕ್ಕಾಗಿ ಆ ದ್ವೇಷ ಇಲ್ಲೂ ಮುಂದುವರಿತಾ ಇದೆ.
ಓಕೆ.
ಈಗ ನನಗೆ ಕಾರಣ ಗೊತ್ತಾಯಿತು, ಇನ್ಮೇಲೆ ನಾನು ಆ ದ್ವೇಷ ಕಂಟಿನ್ಯೂ ಮಾಡಲ್ಲ, ಮುಂದುವರ್ಸಲ್ಲ ಅಂತ ಅವರು ಅದನ್ನು subconscious ರಿಲೀಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಇವರಿಲ್ಲಿ ರಿಲೀಸ್ ಮಾಡಿದ ಮೇಲೆ ನಮ್ಮ ಎಲ್ಲ ಮನಸ್ಸುಗಳು ಎಲ್ಲ ಇಂಟರ್ಲಿಂಕ್ ಆಗಿರೋದ್ರಿಂದ ಅವರ ತಂದೆಯಲ್ಲೂ ಸಹ ಬದಲಾವಣೆ ಕಂಡುಬರುತ್ತೆ.
ಹ್ಮ್ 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 ಈಗ ಇವಾಗ ನಮ್ಮ ಜೊತೆ ಇರೋ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಈಗಿರೋ ನಮ್ಮ ಫ್ರೆಂಡ್ಸು ನಮ್ಮ ಹಿಂದಿನ ಜನ್ಮದಲ್ಲೂ ನಮ್ಮ ಜೊತೆ ಇರ್ತಾರೆ ಅಂತನಾ? ನಮ್ಮ ಕನೆಕ್ಷನ್ ಇರುತ್ತೆ ಅವ್ರ ಹತ್ರ ಅಂತನಾ?
ಜನರಲ್ ಆಗಿ ನಾವೆಲ್ಲ ಅದೇ ಸೋಲ್ ಫ್ಯಾಮ್ಲಿಗಳಿಂದನೇ ಇಲ್ಲಿ ಬರ್ತೀವಿ.
ಓಕೆ.
ನಮಗೆ ಇಲ್ಲಿ ಹೆಂಗೆ ಫ್ಯಾಮ್ಲಿ ಇದೆ ಅದೇ ಥರ ಮೇಲೆ ಸೂಕ್ಷ್ಮ ಲೋಕದಲ್ಲಿ ಕೂಡ ನಮಗಲ್ಲಿ ಸೋಲ್ ಫ್ಯಾಮ್ಲಿ ಅನ್ನೋದಿರುತ್ತೆ.
ಹಾ. ಹ್ಮ್
ನಾವು ಅದೇ ಫ್ಯಾಮ್ಲಿಯ ಆತ್ಮಗಳ ಜೊತೆ ಜನರಲ್ ಆಗಿ ನಮಗೆ ನೆಕ್ಸ್ಟು ಏನು ಕಲಿಯೋದಿದೆ, ಏನು ಕರ್ಮ ಕಳ್ಕೊಳ್ಳೋದಿದೆ, ಅದರ ಆಧಾರದ ಮೇಲೆ ನಾವು ಯಾವ ದೇಶದಲ್ಲಿ, ಯಾವ ಜಾಗದಲ್ಲಿ, ಯಾವ ಫ್ಯಾಮಿಲಿಯಲ್ಲಿ ಹುಟ್ಟಬೇಕು ಅಂತ ಚೂಸ್ ಮಾಡಿಕೊಂಡು ಕೆಳಗೆ ಬರ್ತೀವಿ.
ಹ್ಮ್ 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 ಓಕೆ. ಈಗ ಒಂದು ನನಗೆ ಇರೋ ಡೌಟ್ ಕ್ವೆಶನ್, ಈಗ ಒಂದ್ಸತಿ ಮನುಷ್ಯ ಜನ್ಮ ಹುಟ್ ಪಡೆದ ಮೇಲೆ ಅವನು ಮತ್ತೆ ಇನ್ನೊಂದು ಜನ್ಮ ಮನುಷ್ಯಂದು ಬರೋದಿಲ್ಲ ಅಂತ ಹೇಳ್ತಾರೆ, ಕರೆಕ್ಟಾ? ಅದು ಎಲ್ಲರೂ ಹೇಳ್ತಾನೆ ಇರ್ತಾರೆ. ನೀವಿವಾಗ ನಾವು ಈ ಜನ್ಮದಲ್ಲಿ ಇದ್ದೀವಿ ಅನ್ನೋದಾದ್ರೆ, ನಾವು ಹಿಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತಾದ್ರೆ, ನಾವು ಆಲ್ರೆಡಿ ಹಿಂದಿನ ಜನ್ಮದಲ್ಲೂ ಮನುಷ್ಯರಾಗಿ ಹುಟ್ಟಿ ಈ ಜನ್ಮದಲ್ಲೂ ಮನುಷ್ಯರಾಗಿ ಹುಟ್ಟುತ್ತೀವ ಹಾಗಾದ್ರೆ?
ನೋಡಿ, ಇದು ತುಂಬ ದೊಡ್ಡ ಸಬ್ಜೆಕ್ಟು.
ಹ್ಮ್
ಇದು ಪುರಾಣಗಳಲ್ಲಿ ಕೆಲವು ಕಡೆ ಉಲ್ಲೇಖನೂ ಇದೆ. ಒಬ್ಬ ವ್ಯಕ್ತಿ ಮನುಷ್ಯನಾದ ಮೇಲೂ ತುಂಬ ಕ್ರೂರವಾಗಿ ವರ್ತಿಸ್ತಾ ಇದ್ದರೆ ಅವನಿಗೆ ಮತ್ತೆ ಹಿಂದೆ ಕಳಿಸೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪ್ರಾಣಿ ಜನ್ಮಕ್ಕೆ ಕಳಿಸೋ ಸಾಧ್ಯತೆಯೂ ಇದೆ.
ಅಂದ್ರೆ ಇದ ಈ ಜನ್ಮ ಮುಗಿದ ನಂತರ.
ಈ ಜನ್ಮದ ನಂತರ ಅವನು ತಿದ್ದುಕೊಳ್ಳದೆ ಇನ್ನೂ ಆ ಪ್ರಾಣಿಯ ಪ್ರವೃತ್ತಿಯಲ್ಲೇ ನಡೀತಾ ಇದ್ದರೆ ಮತ್ತೆ ಅವನು ಪ್ರಾಣಿ ಆಗೋ ಸಾಧ್ಯತೆ ಇದೆ ಅಂತಲೂ ಕೆಲವು ಕಡೆ ಹೇಳಿದ್ದಾರೆ.
ಹ್ಮ್ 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 ಹಾ ಹಾ ಹಾ.
ಅಂದ್ರೆ ಈಗಿನ ಜನ್ಮದ ಕರ್ಮಗಳೇ ನಮ್ಮ ಮುಂದಿನ ಜನ್ಮದ ಒಂದು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀರಾ?
ಖಂಡಿತ ಖಂಡಿತ. ನೋಡಿ, ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಯಲ್ಲಿ ಯಾರು ಹಿಂದಿನ ಜನ್ಮಕ್ಕೆ ಹೋಗಿ ನೋಡ್ತಾರೆ, ಸಾಮಾನ್ಯವಾಗಿ ನಮಗೆ ಬರೋ ಸಂದೇಹ ಏನಂದರೆ, ನಾವು ಮನುಷ್ಯರ ಜೊತೆ ಏನಾದರೂ ಇಂಟ್ರ್ಯಾಕ್ಟ್ ಮಾಡಿದರೆ ಅಲ್ಲಿ ಮನುಷ್ಯರನ್ನ ನಾವು ಕ್ಷಮಾಪಣೆ ಕೇಳ್ಬೋದು, ಏನಾದರೂ ನಾವು ಅವ್ರಿಗೆ ತೊಂದರೆ ಮಾಡಿದರೆ.
ಹ್ಮ್ ಹೌದು, ಕರೆಕ್ಟ್. ಹೌದು, ನನಗೆ ಡೌಟ್ ಬಂತು.
ಒಂದು ಪ್ರಾಣಿಗಾಗಲಿ ಒಂದು ಪಕ್ಷಿಗಾಗಲಿ ನಾವೇನೋ ತೊಂದರೆ ಮಾಡಿದರೆ ಅದ್ರ ಜೊತೆ ಹೆಂಗೆ ಮಾತಾಡೋದು ಅಂತ ನಮ್ಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಆ ಸ್ಥಿತಿಯಲ್ಲಿದ್ದಾಗ ಭಾಷೆಯ ಅವಶ್ಯಕತೆ ಇರಲ್ಲ.
ಹ್ಮ್
ಹಾಗಾಗಿ ನಾವು ಪ್ರಾಣಿ ಜೊತೆನೂ ಮಾತಾಡ್ಬೋದು, ಪಕ್ಷಿ ಜೊತೆನೂ ಮಾತಾಡ್ಬೋದು, ಗಿಡ ಮರ ಎಲ್ಲದರ ಜೊತೆನೂ ಮಾತಾಡ್ಬೋದು.
ಹ್ಮ್ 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 ಅಂದ್ರೆ ಈ ಜನ್ಮದಲ್ಲಿ ಆ ಪಕ್ಷಿನೇ ಇಲ್ಲ, ಆ ಒಂದು ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಮನುಷ್ಯನಿಗೆ ನಾನು ಹೇಳೋದೇ ಇಲ್ಲ ಅನ್ನೋದೇ ಆದ್ರೆ ಪ್ರಾಣಿ ಪಕ್ಷಿ ಇರಬಹುದು. ಹೇಗೆ ನನಗೆ ಅದೇ ಪಕ್ಷಿಗೆ ಹೇಳ್ಬೇಕು, ಅದೇ ಪ್ರಾಣಿಗೆ ಹೇಳ್ಬೇಕು ಅನ್ನೋ ಒಂದು ಗೊತ್ತಾಗುತ್ತೆ.
ಅದು ಈ ಜನ್ಮದಲ್ಲಿ ಆ ಪಕ್ಷಿ ಪ್ರಾಣಿ ಮನುಷ್ಯ ಇರಲಿ ಇಲ್ಲದೆ ಹೋಗಲಿ, ಹಳೆಯ ಜನ್ಮಕ್ಕೆ ಹೋದಾಗ ಹಿಂದಿನ ಜನ್ಮಕ್ಕೆ ಹೋದಾಗ ಅಲ್ಲಿ ಅದರ ಮೂಲಕ್ಕೆ ಹೋದಾಗ ಅಲ್ಲಿ ಯಾವ ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಮನುಷ್ಯನ ಜೊತೆ ಈ ತೊಂದರೆ ಆಗಿದೆಯೋ ಅವ್ರನ್ನೇ ಇವರು ಕನೆಕ್ಟ್ ಆಗ್ತಾರೆ.
ಹ್ಮ್ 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 ಹ್ಮ್
ಅವರ ಮನಸ್ಸು ಇವ್ರ ಮನಸ್ಸು ಅಲ್ಲಿ ಮಾತಾಡ್ಕೊಳ್ಳುತ್ತೆ.
ಓಕೆ.
ಆಗ ಅವರು ಕ್ಷಮಾಪಣೆ ಕೊಡಬೇಕಾಗತ್ತೆ, ಇವನ ಇವರನ್ನು ಕ್ಷಮಿಸ್ಬೇಕಾಗತ್ತೆ, ಅವರ ಶಾಪದಿಂದ ಮುಕ್ತಗೊಳಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇವರ ಕ್ಷಮಾಪಣೆ ಇವ್ರು ಕೇಳಿದಾಗ ಅವರು ಅವ್ರನ್ನ ರಿಲೀಸ್ ಮಾಡ್ತಾರೆ.
ಅಕಸ್ಮಾತು ಆ ಆಪೋಸಿಟ್ ಇರೋ ಒಂದು ಆತ್ಮ ಬೇರೆ ಇನ್ನೊಂದು ಜನ್ಮ ತಾಳಿ ಬಂದಿದ್ರೆ, ಈಗ ನಾನು ಪಕ್ಷಿಗೆ ಸಾರಿ ಕೇಳ್ಬೇಕಾಗಿರುತ್ತೆ, ಬಟ್ ಅವ್ನು ಮನುಷ್ಯನಾಗಿ ಹುಟ್ಟುಬಿಟ್ಟಿರ್ತಾನೆ, ಅವಕ್ಕೆ ಹೆಂಗೆ ಸಾರಿ ಕೇಳೋದು ಇವಾಗ? ಅವಕ್ಕೆ ಹೇಗೆ ಇದು ಮಾಡೋದು?
ಆ ಮನುಷ್ಯ ಇಲ್ಲಿ ಇರಲಿ ಇಲ್ಲದೆ ಹೋಗಲಿ, ನಮ್ಮ ಎಲ್ಲ ಮನಸ್ಸುಗಳು ಇಂಟ್ರ್ಯಾಕ್ಟ್ ಮಾಡ್ಬೋದು.
ಹಾ ಹಾ
ಅದನ್ನೇ ನಾವು ಈವನ್ ಕೆಲವು ಸಲ ಟೆಲಿಪತಿ ಅಂತ ಕೂಡ ಅಂತೀವಿ.
ಓಕೆ.
ನಾ ಅವ್ರಿಗೆ ಗೊತ್ತಿಲ್ದಿರನೇ ನಾವು ಕಳಿಸೋ ಯೋಚನೆಗಳು ಅವ್ರಿಗೆ ರೀಚ್ ಆಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅವರು ಇಲ್ಲಿ ಜನ್ಮ ಎತ್ತಿರಲಿ ಎತ್ತಿಲ್ಲದೆ ಇರಲಿ, ನಮ್ಮ ಮನಸ್ಸು ಅವ್ರ ಮನಸ್ಸಿನ ಜೊತೆ ಸಂಧಾನ ಆಗುತ್ತೆ, ಮಾತುಕತೆ ಆಗುತ್ತೆ, ಇವೆಲ್ಲ ಗೊತ್ತಾಗುತ್ತೆ ಅಲ್ಲಿ.
ಹ್ಮ್ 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 ಓಕೆ. ನೀವು ಪಾಸ್ಟ್ ಲೈಫ್ಗೆ ಕೆಲವ್ರನ್ನ ಕರ್ಕೊಂಡು ಹೋಗಕ್ ಆಗದೇನೆ ಇದ್ದಾಗ ಏನ್ ಮಾಡ್ತೀರಾ ಅವ್ರು ಮತ್ತೆ ಅಂತ ಸಮಯದಲ್ಲಿ ಏನ್ ಮಾಡ್ತೀರಾ?
ಜನರಲ್ ಆಗಿ ಅವರ ಹತ್ತಿರದ ಸಂಬಂಧಿಕರು, ಮಕ್ಕಳು, ಅಣ್ಣ ತಮ್ಮ, ಇವ್ರು ಯಾರನ್ನಾದರೂ ಆ ಸ್ಟೇಟ್ಗೆ ಅರಪ್ರಜ್ಞಾವಸ್ಥೆಗೆ ಸುನಾಯಾಸವಾಗಿ ಹೋಗುವಂಥವ್ರು ಯಾರಾದರೂ ಇದ್ದರೆ ಅವ್ರನ್ನ ಆ ಸ್ಟೇಟಿಗೆ ಕರ್ಕೊಂಡೋಗಿ ಇವರ ಜನ್ಮನೂ ಅವರು ನೋಡ್ಬೋದು.
ಹ್ಮ್ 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 ಓಕೆ.
ನಮ್ಮ ಎಲ್ಲರ ಮೈಂಡು ಇಂಟರ್ಲಿಂಕ್ ಆಗಿರೋದ್ರಿಂದ ಯಾರ ಜನ್ಮದ ಬಗ್ಗೆ ಯಾರು ಬೇಕಾದ್ರೂ ನೋಡ್ಬೋದು. ಆದರೆ ಆ ಸ್ಥಿತಿಗೆ ಹೋಗೋ ಕೆಪ್ಯಾಸಿಟಿ ಅವ್ರಿಗಿರಬೇಕು.
ಈಗ ಕೆಲವರು ಸರ್ ಇದನ್ನ ಕಾನ್ಸೆಪ್ಟ್ ಎಲ್ಲ ನಂಬೋದಿಲ್ಲ. ಅವಾಗ ಅವರು ಪಾಸ್ಟ್ ಲೈಫ್ಗೆ ಬನ್ನಿ ಅಂತ ಹೇಳಿದ್ರೆ ಅವ್ರು ಬರೋದು ಇಲ್ಲ. ಈಗ ಒಂದು ಎಕ್ಸಾಂಪಲ್ ತಗೊಂಡ್ರೆ, ಈಗ ನಾನೇ ಇನ್ನೊಬ್ರು ಲೈಫ್ನ ನೋಡಬೇಕು ಅಂತ ಆದ್ರೆ ನಾನು ಬೇರೆಯವ್ರ ಲೈಫನ್ನ ಹೋಗಿ ಪಾಸ್ಟ್ ಲೈಫ್ನ ಹೋಗಿ ಅವ್ರಿಗಾಗ್ತಿರೋ ಸಮಸ್ಯೆಗಳನ್ನ ಇದರಿಂದ ಪರಿಹಾರ ಮಾಡ್ಕೋಬಹುದಾ?
ನೋಡಿ, ಅವ್ರ ಪರ್ಮಿಷನ್ ಇದ್ದರೆ ಖಂಡಿತವಾಗಿಯೂ ನೀವು ಯಾರದೇ ಜನ್ಮದ್ದು ಹೋಗಿ ನೋಡ್ಬೋದು.
ಓಕೆ.
ಅವ್ರ ಹಿಂದಿನ ಜನ್ಮ ನೋಡ್ಬೋದು, ತಿಳ್ಕೊಬೋದು, ಅವ್ರು ಯಾಕೆ ಈ ಜನ್ಮದಲ್ಲಿ ಈ ಥರ ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದು ನೀವು ತಿಳ್ಕೊಂಡು ನೀವು ಅದಕ್ಕೆ ಪರಿಹಾರ ಮಾಡ್ಬೋದು.
ಹಾಂ ಹಾಂ ಹಾಂ
ಆದರೆ ಅದಕ್ಕೆ ಅವರ ಪರ್ಮಿಷನ್ ನಿಮಗಿರಬೇಕು.
ಓಕೆ ಓಕೆ ನಿಮಗೆ ವಾವ್ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ನಿಮ್ಮ ಕ್ಲೈಂಟ್ಗಳಲ್ಲಿ ಬಂದಿರೋದ್ರಲ್ಲಿ ನೀವು ಯಾವುದಾದ್ರೂ ಒಂದು ಶೇರ್ ಮಾಡ್ಬೋದಾ ನಮಗೆ?
ನನಗೆ ಒಂದು ಒಂಬತ್ತು ವರ್ಷದ ಮಗುವಿಗೆ ಒಂದು ಸೆಷನ್ ಮಾಡಿದ್ವಿ.
ಓಕೆ.
ಅದು ಒಂದು ಕುತೂಹಲಕ್ಕೆ ಮಾಡಿದ್ದಿದ್ದು.
ಹ್ಞೂ
ಅವನು ಯಾವುದೋ ಗ್ರಹಕ್ಕೆ ಹೋಗಿ ಆ ಗ್ರಹದ ಬಗ್ಗೆ ಎಲ್ಲ ಮಾತಾಡ್ದ, ಅಲ್ಲಿನ ಭಾಷೆ ಮಾತಾಡ್ದ.
ಹ್ಞೂ ಹ್ಞೂ
ಅಲ್ಲಿ ನಾವು ಮನುಷ್ಯರ ಥರನೇ ಇದ್ದೀವಿ, ಆದರೆ <laughs> ಅದು ನಾವು ನೋಡೋಕೆ ಮನುಷ್ಯರ ಥರನೇ ಇದ್ದೀವಿ, ನನಗೆ ಬಾಲ ಇದೆ, ನನಗೆ ಆರು ಬೆರಳಿದೆ, ನನ್ನ ರಕ್ತ ಗ್ರೀನ್ ಕಲರ್ ಇದೆ, ಆಮೇಲೆ ನನಗೆ ಮೂರು ಕಣ್ಣಿದೆ ಅಂತ ಎಲ್ಲ ಆ ಆ ಗ್ರಹದ ಬಗ್ಗೆ ಎಲ್ಲ ಮಾತಾಡ್ದ.
ಭಾಷೆ ಮಾತಾಡಿದ್ರು. ಹ್ಞೂ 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 ಓಕೆ. ಹಾಂ ಹ್ಞೂ
ಇವನ್ ನನ್ನ ಸ್ವಂತ ಎಕ್ಸ್ಪೀರಿಯನ್ಸಲ್ಲೇ ನಾನು ಈ ಕೋರ್ಸ್ ಮಾಡೋವಾಗ, ಕಲಿಯೋವಾಗ ನನಗೆ ಒಂದು ಸೆಷನ್ ನಮ್ಮ ಸಾರೇ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನನಗೆ ತುಂಬ ವರ್ಷಗಳಿಂದ ಬ್ಯಾಕ್ ಪೇನ್ ಕಾಡ್ತಾಯಿತ್ತು.
ಓಕೆ.
ಹದಿನೆಂಟು ವರ್ಷ ಆದರೂ ಹೋಗದೇ ಇರೋವಂಥ ಬ್ಯಾಕ್ ಪೇನ್.
ಹ್ಞೂ
ಆಗ ನಾನು ಒಂದು ನನ್ನ ಹಳೆ ಜನ್ಮ ನೋಡಿದೆ.
ಹ್ಞೂ
ಅಲ್ಲೊಂದು ಆ್ಯಕ್ಸಿಡೆಂಟಲ್ಲಿ ನಾನು ಬಸ್ಸಲ್ಲಿ ಬಿದ್ದು ಸತ್ತೋಗ್ತೀನಿ.
ಹ್ಞೂ
ಆ ಘಟನೆಯಿಂದ ನನ್ನ ಸುಪ್ತ ಮನಸ್ಸಿನಲ್ಲಿ ಸ್ಟೋರ್ ಆಗಿದ್ದಂಥ ಈ ನೋವುಗಳು ಅವೆಲ್ಲ ನನ್ನ ಒಂದು ಕರ್ಮದ ಆಧಾರದ ಮೇಲೆ ಈಗ ಮತ್ತೆ
ಹ್ಞೂ
ಮೇಲಕ್ಕೆ ಬರ್ತಾಯಿತ್ತು.
ಓಕೆ.
ನನಗೆ ಮತ್ತೆ ಅದು ಕಾಡ್ತಾಯಿತ್ತು.
ಹ್ಞೂ
ಅದನ್ನು ನಾನು ತಿಳ್ಕೊಂಡು ಅದನ್ನಲ್ಲಿ ರಿಲೀಸ್ ಮಾಡಿದ ಮೇಲೆ ನನಗೆ ಆ ನೋವು ಹೊಟ್ಟೋಯ್ತು.
ಹ್ಞೂ ಓಕೆ.
ಹದಿನೆಂಟು ವರ್ಷ ಯಾವುದೇ ಮೆಡಿಸಿನ್ ಆಗಲಿ, ಯಾವುದೇ ಟ್ರೀಟ್ಮೆಂಟ್ಗಳಾಗಲಿ ನನಗೆ ಕ್ಯೂರ್ ಮಾಡದೇ ಇರೋವಂಥ ಆ ನೋವು ಈ ಒಂದು ಸೆಷನ್ನಿಂದ ನನಗೆ ಕಂಪ್ಲೀಟಾಗಿ ಹೀಲ್ ಆಯಿತು.
ಹ್ಞೂ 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 ಓಕೆ.
ಇದೇ ಥರ ಸುಮಾರು ಜನರಿಗೆ ಹೀಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸಿವಿಯರ್ ಬ್ಯಾಕ್ ಪೇನ್ ಆಗಲಿ, ಹೆಲ್ತ್ ಇಶ್ಯೂಸ್, ಸುಮಾರು ಕ್ಯಾನ್ಸರು, ಬ್ರೈನ್ ಟ್ಯೂಮರು, ಆಸ್ತಮಾ, ಈ ಥರ ಸುಮಾರು ಕಾಯಿಲೆಗಳಿಗೆ ಇದರಲ್ಲಿ ಪರಿಹಾರ ಸಿಗ್ತಾ ಇದೆ.
ಹ್ಞೂ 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 ಓಕೆ. ಮೋಸ್ಟ್ಲಿ ನೀವು ಹೇಳ್ತಾ ಹೇಳ್ತಾ ನನಗೂ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇದೆ. ಅದನ್ನು ಲೈವ್ ಆಗಿ ನೋಡಬೇಕು ಅನ್ನೋ ಒಂದು ಕುತೂಹಲ ಕೂಡ ಇದೆ ನನಗೆ. ಒಂದು ಲೈವ್ ಸೆಷನ್ ನೀವು ಮಾಡೋಣ ಅಂತ.
ಖಂಡಿತ ಮಾಡೋಣ, ಖಂಡಿತ ಮಾಡೋಣ, ಖಂಡಿತ ಮಾಡೋಣ.
ಸರ್, ಇವ್ರ ಹೆಸರು ಅಮೃತ ಅಂತ ಹೇಳಿ, ಇವ್ರಿಗೆ ಪದೇ ಪದೇ ರಿಪೀಟೆಡ್ ಆಗಿ ಕನ್ಸಲ್ಲಿ ತಾತ ಬರ್ತಾರೆ ಅಂತ ಹೇಳ್ತಿರ್ತಾರೆ. ಸೊ ಅವ್ರೇನಾದ್ರು ಮೆಸೇಜಸ್ ಕಳಿಸಿರುವಂತಹ ಏನಾದ್ರು ಒಂದು ಇನ್ಸ್ಟೆನ್ಸ್ ಸರ್, ಅದ ಅದು ಏನು ಅರ್ಥ ಹಾಗಾದ್ರೆ?
ತಿಳ್ಕೊಳ್ಳೋದು ಮಾಡ್ಬೋದು. ಈ ಸೆಷನ್ನಿಂದ ಅವ್ರು ಏನಕ್ಕೆ ಪದೇ ಪದೇ ಬರ್ತಾ ಇದ್ದಾರೆ, ಅವರಿಂದ ಇವ್ರಿಗೆ ಏನಾದರೂ ಮೆಸೇಜ್ ಕೊಡೋದಿದೆಯಾ, ಅದನ್ನು ತಿಳ್ಕೊಳ್ಳೋದಕ್ಕೂ ನಾವು ಈ ಸೆಷನ್ ಮುಖಾಂತರ ಸಾಧ್ಯತೆ ಇದೆ.
ಓಕೆ. ಹಾ. ಹ್ಮ್. Okay sir.
ನಾನೀಗ ಐದರಿಂದ ಒಂದು ಎಣಿಸ್ತೀನಿ. ನೀವೊಂದು ಗಾರ್ಡನಲ್ಲಿ ಇರ್ತೀರಾ.
Five, four, three, two, one. ನಿಧಾನವಾಗಿ ಸುತ್ತಲೂ ನೋಡಿ, ಎಲ್ಲಿದ್ದೀರಾ ಈಗ?
ಗಾರ್ಡನಲ್ಲಿ.
ಹಾಗೆ ನಿಧಾನವಾಗಿ ವಾಕ್ ಮಾಡ್ತಾ ಹೋಗಿ ಆ ಗಾರ್ಡನಲ್ಲಿ ನಿಧಾನವಾಗಿ ಸುತ್ತಲೂ ನೋಡ್ತಾ ಇರಿ. ಯಾರಾದರೂ ಕಾಣಿಸ್ತಾರ ನೋಡಿ.
ಹಾಂ ಹೌದು.
ಯಾರವರು ನಿಮಗೆ ಗುರುತಿಡಿಯೋಕ್ಕಾಗತ್ತಾ ನೋಡಿ ಅವ್ರನ್ನ?
ನಮ್ಮ ತಾತ.
Very good. ಅವ್ರ ಬ್ಲೆಸ್ಸಿಂಗ್ಸ್ ತಗೊಳ್ತೀರಾ?
ಹೌದು.
ತಗೊಳ್ಳಿ ಅವ್ರ ಬ್ಲೆಸ್ಸಿಂಗ್ಸು, ಮಾತಾಡಿ ಅವ್ರ ಹತ್ರ. ಏನಕ್ಕೆ ಅವ್ರು ಪದೇ ಪದೇ ಕನಸಲ್ಲಿ ಬರ್ತಾರೆ, ಏನಾದರೂ ಮೆಸೇಜ್ ಇದೆಯಾ ಕೇಳಿ.
ಅವರು ನನ್ನ ತುಂಬ ಇಷ್ಟಪಡ್ತಾರಂತೆ.
ಓಕೆ,
ನನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ನನ್ನ ಜೊತೆ ಇದ್ದಾರೆ.
Very good. ಇನ್ನೇನಾದರೂ ಮೆಸೇಜಸ್ ಇದೆಯಾ?
ಅದೇ, ಅವರು ನನ್ನ ತುಂಬ ಇಷ್ಟಪಡ್ತಾರಂತೆ.
ಓಕೆ, ಈಗ ಅವ್ರು ಎಲ್ಲಿದ್ದಾರಂತೆ,
ಅವರು ಸೂಕ್ಷ್ಮ ಲೋಕದಲ್ಲಿದ್ದಾರಂತೆ.
ಹೆಂಗಿದಾರಂತಲ್ಲಿ?
ಚೆನ್ನಾಗಿದ್ದಾರೆ. ಅವ್ರು ಅಲ್ಲಿಂದನೇ ನಮಗೆ ಬ್ಲೆಸ್ಸಿಂಗ್ಸ್ ಮಾಡ್ತಿದ್ದಾರೆ, ನಮ್ಮನ್ನು ಅಲ್ಲಿಂದನೇ ನೋಡ್ತಿದ್ದಾರೆ.
ಓಕೆ, ಇನ್ನೇನಾದರೂ ಮೆಸೇಜ್ ಇದೆಯಾ ಅಂತ?
ಏನೂ ಇಲ್ಲ.
ಓಕೆ, ಅವ್ರಿಗೆ thanks ಹೇಳಿ, ಅವ್ರನ್ನ ಹಗ್ ಮಾಡ್ಕೊತೀರಾ?
ಹಾಂ ಹೌದು.
ಹಗ್ ಮಾಡ್ಕೊಳ್ಳಿ. ನೀವೂ ಅವ್ರನ್ನ ಇಷ್ಟಪಡ್ತೀರಾ?
ಹ್ಞೂ.
ಅವ್ರಿಗೆ ಹೇಳಿ, ಅದನ್ನು ತಿಳಿಸಿ ಅವ್ರಿಗೆ, ನಿಮ್ಮ ಎಮೋಷನ್ಸು ಫೀಲಿಂಗ್ಸ್ ಏನಿದೆಯೋ ಅವ್ರ ಮೇಲೆ ಅದನ್ನು ಅವ್ರಿಗೆ ತಿಳಿಸಿ. ಇನ್ನೇನಾದರೂ ನಿಮ್ಗೆ ತಿಳ್ಕೊಳ್ಳೋದಿದೆಯಾ?
ಏನೂ ಇಲ್ಲ.
ಓಕೆ, ಈಗ ಅವ್ರನ್ನ ಕೇಳಿ ನಾವು ಈಗ leave, shall we take leave?
ಹಾಂ.
ಓಕೆ, ಅವ್ರಿಗೆ thanks, ಇನ್ನೊಂದು ಸಲ thanks ಹೇಳಿ, ಧನ್ಯವಾದ ಹೇಳಿ. ನಾನೀಗ ಒನ್ ಟು ಫೈವ್ ಕೌಂಟ್ ಮಾಡ್ತೀನಿ, ನಿಧಾನವಾಗಿ ಆಚೆ ಬನ್ನಿ. One, two, three, four, five. Open your eyes.
ಆ ಅಮೃತ, ಇವಾಗ ನೀವು ಪಾಸ್ಟ್ ಲೈಫಲ್ಲಿ ನಿಮ್ ತಾತನ್ನ ನೋಡಿದ್ರಿ ಅಲ್ಲ, ನಿಮ್ಗೆ ಹೇಗಿತ್ತು ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್, ಏನ್ ಅನಿಸ್ತು?
ಆ ಮೂಮೆಂಟ್ ರಿಯಲ್ ಆಗೇ ಇತ್ತು.
ಹ್ಮ್
ಸೊ ಅವ್ರು ನನ್ನ ಡೈಲಿ ಕನಸಲ್ಲಿ ಯಾಕೆ ಬರ್ತಿದ್ರು ಅಂತ ನನ್ನ ಕ್ವಶನ್ಸಿಗೆ ಆನ್ಸರ್ ಸಿಕ್ತು.
ಓಕೆ,
ಎಲ್ಲ ಮೂಮೆಂಟು ರಿಯಲ್ ಆಗೇ ಫೀಲ್ ಆಗ್ತಿತ್ತು.
ಫೀಲ್ ಆಗ್ತಿತ್ತು ನಿಮ್ಗೆ. ಹ್ಮ್.